ಮುಂಚೆ ಕುಡಿತಿದ್ದು ಒಂದು 6ರಿಂದ 7 ಕೊಟ್ಟರು ಫುಲ್ ಬೆಳಗ್ಗೆ ಸಾಯಂಕಾಲ ಗಂಟ ಡ್ರಿಂಕ್ಸ್ ಮಾಡ್ತಾನೆ ಇದ್ದೆ. ಕೈ ಸೇಕಾಗೋದು, ಕಾಫಿನೇ ಇಟ್ಕೊಳ್ಳೋಕೆ ಆಗ್ತಿರಲಿಲ್ಲ ಸರ್. ನಾನು ಇಲ್ಲಿಗೆ ಬರೋದು ಆದಮೇಲೆ ಮೊದಲನೇ ವಾರದಿಂದನೇ ಬಿಟ್ಟಿದ್ದೀನಿ. ಈ ಇದಕ್ಕೆ ಮೂರನೇ ವಾರ ಆಯಿತು. ಈಗ ಇಲ್ಲಿ 20 ದಿವಸ ಏನೋ ಆಯ್ತಾ ಬಂತು. ಆಮೇಲೆ ಅದ್ರದ್ದು ಕುಡಿತಾ ಇದ್ದವ್ರ ಪಕ್ಕದಲ್ಲಿ ಹೋದರೆ ಅದು ಸ್ಮೆಲ್ಲು ಆಗಲ್ಲ ನನಗೆ. ಇನ್ನು ಈ ಜೀವ ಇರೋ ಗಂಟನೂ ಕುಡಿಬಾರ್ದು ಅಂತ ನಾನೇ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಏನಾದ್ರು ಆದರೆ ಆ ತಾಯಿ ಸನ್ನಿಧಿಲಿ ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ಈ ಉಸಿರು ಇರೋ ಗಂಟನೂ ನೀನು ಕುಡಿಬಾರ್ದು. ನನ್ನ ಹಿಂದೆ ಮುಂದೆ ನನ್ನ ಫ್ರೆಂಡ್ಸು ಸಮಾಜಕ್ಕೆ ಹೇಳೋದು ಇದೇ ಸರ್, ನಾನು ಅಷ್ಟೇ.
ಇಲ್ಲಿ ಬರೋ ದಿನಾನೂ ನಾನು ಭಾರತದಿಂದ ಎತ್ತಾಕೋ ಬರೋ ಥರ ಎತ್ತಾಕೋ ಬಂದಿದ್ದೀವಿ. ಅಲ್ಲೇ ಕುಡಿದು ಅಲ್ಲೇ ಮಲಗಿದ್ರು. ಸುಮ್ಮನೆ ರಿಯಾಬು ಅದು ಇದು ಅಂತ ಹಾಕ್ಕೊಂಡು ಲಕ್ಷಾಂತರ ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ. ಅದರಿಂದ ಏನೇ ಪ್ರಯೋಜನ ಇಲ್ಲ. ಅಲ್ಲಿ ಬರೀ ಊಟ ತಿನ್ನೋಕೆ ಒಂದು ಕೊಡ್ತಾರೆ ಹೊರತು ಈ ಅಮ್ಮನ ನಂಬಿಕೆ ಅಂದ್ಕೊಂಡು ಬಂದು ಇಲ್ಲೊಂದು ಔಷಧಿ ಕುಡಿಸೋದ್ರಿಂದ ಅವರಿಗೆ ತುಂಬ ಒಳ್ಳೇದಾಗುತ್ತೆ. ಅದೊಂದು ಕೇಳ್ಕೊತೀನಿ, ಸುಮ್ಮನೆ ರಿಯಾಬ್ ಅದು ಇದು ಅಂತ ಹೋಗ್ಬಿಟ್ಟು ಜನಗಳು ಮಾತ್ರ ದುಡ್ಡು ಮಾತ್ರ ಹಾಳು ಮಾಡ್ಕೋಬೇಡಿ. ಎಣ್ಣೆನೇ ಕುಡಿಲಿಲ್ದಂಗೆ 1.5 ತಿಂಗಳಿಂದ ಇದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ ಆ ಅಮ್ಮನ ದಯೆಯಿಂದ.
ಎಲ್ಲ ವೈಬ್ರೇಷನ್ ಆಗ್ತಾಯಿತ್ತು, ಇವಾಗ ಏನಿಲ್ಲ, ಕರೆಕ್ಟಾಗಿ.
ವೈಬ್ರೇಷನ್ ಜಾಸ್ತಿ ಆಗ್ತಾ ಇತ್ತಾ?
ಇವಾಗ ಏನಿಲ್ಲ, ಕರೆಕ್ಟಾಗಿದೆ. ಊಟನೂ ಕರೆಕ್ಟಾಗಿ ಸೇರಿಸ್ತಿದೆ.
ಕುಡಿಯೋದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಇವಾಗ?
ಹೋಗ್ತಾ ಇಲ್ಲ.
ಕುಡಿಬೇಕನ್ಸಲ್ವ ಇವಾಗ?
ಇಲ್ಲ ಅನ್ಸಲ್ಲ. ಅಲ್ಲಿ ಯಾರನ್ನ ಕುಡಿತಾ ಇದ್ರೆ ನಾನು ಸ್ಪ್ರೈಟ್ ಕುಡಿತೀನಿ ಅಂತ ಅದು ಮಾತ್ರ ಮುಟ್ಟಕ್ಕೆ ಹೋಗ್ತಿಲ್ಲ. ಆ ಸ್ಮೆಲ್ ಗಿಡಕ್ಕಾಗಲ್ಲ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa Tvಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಕಂಬಳಿಪುರದಲ್ಲಿದ್ದೀನಿ. ಅಂದರೆ ಕಾಟೇರಮ್ಮ ದೇವಸ್ಥಾನದಲ್ಲಿ ನೋಡ್ತಿರ್ಬೋದು ಹಿಂದೆ ನೋಡಿ, ಕಾಟೇರಮ್ಮ ದೇವಸ್ಥಾನ ಪಕ್ಕ ನಿಮಗೆ ಬಸ್ ಇದೆ. ಬಸ್ ಯಾಕ್ರಿ ಪಕ್ಕನೇ ಬರುತ್ತೆ. ಅಂದರೆ ನೀವು ಡೈರೆಕ್ಟಾಗಿ ಏನೋ ಹೊಸಕೋಟೆ ಬಂದರೆ ಹೊಸಕೋಟೆಯಿಂದ ನಿಮಗೆ ಕಂಬಳಿಪುರಕ್ಕೆ ಡೈರೆಕ್ಟ್ ಬಸ್ ಇರುತ್ತೆ. ನೋಡೋಣ, ಈ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀನಿ, ತುಂಬ ಜನ ಇದೆ, ಕ್ರೌಡ್ ಇದೆ. ದೇವಿ ಹತ್ರ ನೀವು 9 ವಾರಗಳ ಕಾಲ ಕಾಯಿ ಕಟ್ಟಿದರೆ ನಿಮ್ಮ ಸಮಸ್ಯೆಗಳಿಗೆ ಏನೋ ಪರಿಹಾರ ಕಂಡ್ಕೋಬೋದು. ಹಾಗಾದರೆ ಇಲ್ಲಿ ನೋಡ್ತಿರ್ಬೋದು, ಅಂದರೆ ನೀವು ಆಗ ಮರದ ಆಲದ ಮರದ ಸುತ್ತ ಫುಲ್ ಕಾಯಿ ಇದೆ. ಅಂದರೆ ಸಿಕ್ಕಾಪಟ್ಟೆ ಲಕ್ಷಾಂತರ ಜನರು ಇಲ್ಲಿ ಕಾಯಿ ಕಟ್ಟಕ್ಕೆ ಬರ್ತಾರೆ, ತಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋಕೆ ಬರ್ತಾರೆ. ಹಾಗಾದರೆ ಬನ್ನಿ ನೋಡೋಣ, ಆ ಭಕ್ತಾದಿಗಳ ಜೊತೆ ಮಾತಾಡೋಣ, ಯಾವ ರೀತಿ ಎಲ್ಲ ಸಮಸ್ಯೆ ಇಲ್ಲಿ ಅನುಭವಿಸಿ ಈ ದೇವಸ್ಥಾನಕ್ಕೆ ಬರ್ತಾರೆ. ಜೊತೆಗೆ ವಿಶೇಷವಾಗಿ ನಿಮಗೆ ಇಲ್ಲಿ ಕುಡಿತದ ಚಟ ಬಿಡಿಸುವಂಥ ಔಷಧಿ ಸಿಗುತ್ತೆ, ಅಂದರೆ ಕಷಾಯ ಸಿಗುತ್ತೆ. ಅದಂತೂ 100% ರಿಸಲ್ಟ್ ಇದೆ. ಕುಡಿತ ಬಿಡಿಸುವ ಕಷಾಯ ಇಲ್ಲಿ ನಿಮಗೆ ಕೊಡ್ತಾರೆ. ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ದೇವಿ ದರ್ಶನ ಮಾಡಿದೆ. ಎರಡನೇದೇನಪ್ಪ ಅಂತಂದರೆ, ನಾನು ಇದಕ್ಕೆ ಮೂರನೇ ವಾರ ಬರ್ತಾ ಇರೋದು. ಮೈಸೂರಿಂದ ಬಂದಾಗ ಮೊದಲನೇ ವಾರ ಸ್ನಾನ ಮಾಡ್ದಲೇ ನಾನು ತಾಯಿ ಸನ್ನಿಧಿಗೆ ಬಂದಿದ್ದೆ. ಸ್ನಾನ ಮಾಡ್ದಲೇ ನನಗೆ ಮನೆಯವರು ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಮಲಗಿದ್ದವನ್ನ 3:30 ರಾತ್ರಿಗೆ ಕಾರ್ನಲ್ಲಿ ಎತ್ತಾಕೊಂಡು ಬಂದುಬಿಟ್ರು ಇಲ್ಲಿಗೆ, ನಮ್ಮ ಫ್ಯಾಮಿಲಿ ಎಲ್ಲ. ಆಮೇಲೆ ಇಲ್ಲಿ ಬಂದಾಗ ನೋಡ್ತೀನಿ, ಇಲ್ಲಿ ದೇವಸ್ಥಾನ ಸ್ನಾನ ಆಗಿನ ಏನೂ ಇಲ್ಲ, ಹಂಗೆ ನೈಟ್ ಸ್ನಾನ ಮಾಡಿ ಮಲಗಿಬಿಟ್ಟಿದ್ದೆ, ಜಾಸ್ತಿ ಆಗಿಬಿಟ್ಟಿತ್ತು ಎಣ್ಣೆ. ಆಮೇಲೆ ಮಲ್ಕೊಂಡಿದ್ದೆ. ಆಮೇಲೆ ಇಲ್ಲಿಗೆ ಬೆಳಗ್ಗೆ ಕರ್ಕೊಂಬಂದರು. ಇಲ್ಲಿ ಬಂದು ನೋಡಿದರೆ ತಾಯಿ ಬಹಳ ಪವರ್ಫುಲ್ಲು ಅನಿಸ್ತು. ಮೊದಲನೇ ವಾರದಿಂದ ನನಗೆ ಭಾಳ ಚೆನ್ನಾಗಿ, ಇದಕ್ಕೆ ಮೂರನೇ ವಾರ ಹಂಗಾಗಿ ಮೈಸೂರಿಂದ ಇಲ್ಲಿಗೆ ಬರ್ತಾಯಿದ್ದೀನಿ. ತಾಯಿ ಆಶೀರ್ವಾದ ನನಗೆ ಭಾಳ ಚೆನ್ನಾಗಿದೆ. ಬಟ್ ಎಲ್ಲ ಥರದಲ್ಲೂ ಆಮೇಲೆ ಮುಂಚೆ ಊಟ ತಿಂಡಿನೂ ಸೇರ್ತಿರಲಿಲ್ಲ ನನಗೆ. ಈಗ ಊಟ ತಿಂಡಿ ಎಲ್ಲ ಥರದಲ್ಲೂ ತೊಂದರೆ ಇಲ್ಲ. ತಾಯಿ ದೇವಿ ನನ್ನನ್ನು ಕೈ ಹಿಡ್ದಿದ್ದಾಳೆ. ಅವಳ ತಾಯಿ ಆಶೀರ್ವಾದದಿಂದ ನಾವು ಪರವಾಗಿಲ್ಲ. ಆಮೇಲೆ ನಾನು ಒಂದು ದಿವಸಕ್ಕೆ ಆ ಮುಂಚೆ ಕುಡಿತಿದ್ದು ಒಂದು 6ರಿಂದ 7 ಕೊಟ್ಟರು ಫುಲ್ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಡ್ರಿಂಕ್ಸ್ ಮಾಡ್ತಾನೆ ಇದ್ದೆ. ಅಂದರೆ ನನಗೆ ಮನೇಲಿ ಕಾಫಿ ಕೊಟ್ಟರೆ ಗ್ಲಾಸು ಹಿಡಿತಿರ್ಲಿಲ್ಲ, ಕೈ ಹಿಡ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ, ಕೈ ಸೇಕಾಗೋದು, ಕಾಫಿನೇ ಹಿಡ್ಕೊಳ್ಳೋಕೆ ಆಗ್ತಿರಲಿಲ್ಲ. ಅಂಥದ್ರಲ್ಲಿ 18 ವರ್ಷ ಬಿಟ್ಟಿದ್ದೆ. ಮತ್ತು ಈಗ ಮತ್ತೆ 3 ವರ್ಷದಿಂದ ಯಾವುದೋ ಒಂದು ಇದಕ್ಕೋಸ್ಕರ ಸಂಘ ಸವಾಸ ಈ ಫ್ರೆಂಡ್ಸ್ ಇದು ಸರ್ಕಲಲ್ಲಿ ಸೇರಿಕೊಂಡು ಮತ್ತೆ ತೊಗೊಂಡೆ. ಮತ್ತು ಈಗ 3 ವರ್ಷದಿಂದ ಏನಾಯಿತು ಅಂದರೆ ಇದಾಯಿತು. ಈಗ ಒಂದು 15-20 ದಿವಸದಿಂದ ಈಗ ಒಂದು ಸ್ವಲ್ಪ ಬ್ರೇಕಪ್ ಮಾಡಿದ್ದೀನಿ. ಅಂದರೆ ನಾನು ರಾತ್ರಿ ಒಂದು ರಾತ್ರಿನೇ ಕರ್ಕೊಂಬಂದು ಇಲ್ಲಿಗೆ ಕೂರಿಸ್ಕೊಂಡು ಇದಕ್ಕೆ 3ನೇ ವಾರ ತೊಗೊಳ್ತಾ ಇದ್ದೀನಿ. ಊಟ ತಿಂಡಿ, ವ್ಯಾಪಾರ ಶಾಪಾರ, ಆರೋಗ್ಯ, ದನ ಕರ ಎಲ್ಲ ಮನೆ ಫ್ಯಾಮಿಲಿಗೆಲ್ಲ ಒಳ್ಳೆಯದಾಗಿದೆ, ಏನು ತೊಂದರೆ ಇಲ್ಲ. ನಮ್ಮ ಈಗ ಏನಪ್ಪ ಅಂತಂದರೆ ನಾನು ಕುಡಿತಿದ್ದು ಒಂದು ದಿವಸಕ್ಕೆ 500 ರೂಪಾಯಿ, 50,000 ರೂಪಾಯಿ ಖರ್ಚು ಮಾಡ್ತಾರೆ ಫ್ರೆಂಡ್ ಸರ್ಕಲಲ್ಲಿ. ಒಂದು ಮೊಬೈಲ್ ಹೋಯ್ತು, ನಂದೊಂದು ಐಫೋನ್ ಇತ್ತು, ಐಫೋನ್ ಕಳ್ಕೊಂಡೆ ಇಲ್ಲಿ ಬರೋ ದಿವಸನೇ. ಇದು ಫೋನ್ ಇದೆಯಲ್ರಾ, ಇದು ಸೆಕೆಂಡು ಬೇಡ ಅಂತೇಳಿ ಬಿಸಾಕಿದ ಫೋನನ್ನು ಯೂಸ್ ಮಾಡ್ತಾಯಿದ್ದೀನಿ ಇವತ್ತು ನಾನು. ಅದೇ 4 ಅವರ್ಸ್ಗೆ ಆಕ್ಟಿವೇಶನ್ ಮಾಡಿಸ್ಕೊಂಡೆ ಸಿಮ್ ತೊಗೊಂಡು. ಬಟ್ 500 ರೂಪಾಯಿ ನಾನು ಕುಡಿದ್ರೆ 50,000 ರೂಪಾಯಿ ಬೇರೆ ಫ್ರೆಂಡ್ ಸರ್ಕಲ್ಲು ಖರ್ಚು ಮಾಡ್ಸಾರು. ಏನು ಅಂತಂದರೆ ನಾವು ಹೇಳೋದಷ್ಟೇ, ನಾವು ನಮ್ಮ ಫ್ಯಾಮಿಲಿ ನಮ್ಮ ಫ್ರೆಂಡ್ಸರು ನಾವು ಚೆನ್ನಾಗಿದ್ದರೆ ಇಡೀ ನಾವು ದೇಶ ಚೆನ್ನಾಗಿದ್ದಂಗೆ, ನಾವು ಚೆನ್ನಾಗಿದ್ದರೆ ಇಡೀ ನಮ್ಮ ದೇಶ ಚೆನ್ನಾಗಿದ್ದಂಗೆ. ಬಟ್ ಏನು ಅಂತಂದರೆ ನಮ್ಮ ಸರ್ಕಲಲ್ಲಿ ಹೇಳೋದು ಅಷ್ಟೇ, ನಿಮಗೆ ಆದರೆ ನಿಮಗೆ ಉಪಯೋಗ ಆದರೆ ಏನೋ ಅಷ್ಟೇ ಸಂಪನ್ನ ಮಾಡ್ತಾಯಿದ್ರೆ, ನೀವು ಕುಡಿತಾಯಿದ್ರೆ ದುಡಿತಾಯಿದ್ರೆ ಪರವಾಗಿಲ್ಲ. ಬಟ್ ಇನ್ನೊಬ್ಬರನ್ನ ಹಾಳು ಮಾಡಿ ನೀವು ಇನ್ನೊಬ್ಬರನ್ನ ಬಾವಿಗೆ ತಳ್ಳಿಬಿಟ್ಟು ಮಜಾ ತಗೊಳ್ಳೋದು ಬೇಡಿ.
ಓಕೆ ಸರ್, ಈಗ ಅಲ್ಲಿ ಔಷಧಿ ಕುಡಿದ್ರಲ್ಲ ಸರ್, ಪವರ್ ಇದೆ ಅಂತ ಹೇಳ್ತಾರೆ ಔಷಧಿಯಲ್ಲಿ?
ಖಂಡಿತವಾಗ್ಲೂ ಇದೆ ಸರ್.
ಹಾಂ ಹಾಂ
ಆಮೇಲೆ ಏನು ಅಂತಂದರೆ ಅದು ಕುಡಿದು ಈಗ ಔಷಧಿ ತೊಗೊಂಡಿದ್ದೀವಲ್ವರ, ಅದು ತೇಕ್ ಬರ್ತಾ ಇರ್ತದೆ. ತೇಕ್ ಬಂದಾಗ ಅದೇ ಒಂದು ಸ್ಮೆಲ್ ಇರ್ತದೆ, ಒಂದು ಸುಗಂಧದ ವಾಸನೆ ಇರ್ತದೆ. ಅಂದರೆ ಕೆಲವರಿಗೆ ಕೆಟ್ಟ ವಾಸನೆ ಬರ್ತದೆ ಅಂತ ಹೇಳ್ತಾರೆ. ನನಗಂತೂ ಅದನ್ನು ತೊಗೊಂಡ್ರೆ ಒಂಥರ ಸುಗಂಧದ ಸ್ಮೆಲ್ ಬರುತ್ತೆ. ಆ ತಾಯಿ ಗರ್ಭಗುಡಿಗೆ ಹೋಗಿ ಬಂದಾಗ ಯಾವ ಸ್ಮೆಲ್ ಬರುತ್ತೋ ಔಷಧಿಲೂ ಅದೇ ಸ್ಮೆಲ್ಲು ನಮಗೆ ಕಾಣಿಸ್ತಾ ಇದೆ. ಈಗ ತಾಯಿಗೆ ಪ್ರಸಾದ ಕೊಟ್ಟರೆ ನೈವೇದ್ಯ ತೊಗೋತೀವಲ್ಲ ಸರ್, ಆ ಪ್ರಸಾದದ್ದು ಏನು ಸ್ಮೆಲ್ ಬರುತ್ತೋ ಆ ಔಷಧಿಯಲ್ಲೂ ಅದೇ ಸ್ಮೆಲ್ ಬರುತ್ತೆ.
ಓಕೆ, ಇಲ್ಲಿ ಕುಡಿದಾದ್ಮೇಲೆ ಸಂಪೂರ್ಣ ಕುಡಿಯೋದನ್ನ ಬಿಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಖಂಡಿತ ಸರ್. ನಾನು ಇಲ್ಲಿಗೆ ಬರೋದು ಆದಮೇಲೆ ಮೊದಲನೇ ವಾರದಿಂದನೇ ಬಿಟ್ಟಿದ್ದೀನಿ. ಈ ಇದಕ್ಕೆ 3ನೇ ವಾರ ಆಯಿತು. ಈಗ ಇಲ್ಲಿ 20 ದಿವಸ ಏನೋ ಆಯ್ತಾ ಬಂತು. ಆಮೇಲೆ ಅದ್ರದ್ದು ಕುಡಿತಾ ಇದ್ದವ್ರ ಪಕ್ಕದಲ್ಲಿ ಹೋದರೆ ಅದು ಸ್ಮೆಲ್ಲು ಆಗಲ್ಲ ನನಗೆ. ಸ್ಮೆಲ್ಲು ಆಗಲ್ಲ.
ಹೋಗಿದ್ರಾ ಸರ್, ಟ್ರೈ ಮಾಡಿದ್ರಾ? ಇದು ಕುಡ್ದಾಗ ಔಷಧಿ ಕುಡ್ದಾದ್ಮೇಲೆ ಎಣ್ಣೆ ಹೊಡೆಯಕ್ಕೆ ಹೋಗಿದ್ರಾ?
ಅವ್ರ ಜೊತೆ ಎಲ್ಲ ಇದ್ದೀನಿ ಸರ್, ಅವ್ರ ಜೊತೆ ಎಲ್ಲ ಇದ್ದೀನಿ.
ಹಾಂ ಹಾಂ
ಬಟ್ ನನಗೇನು ಅಂದರೆ ಅವ್ರ ಜೊತೆ ಹೋಗಬೇಕು ಅನಿಸಲ್ಲ ನನಗೆ. ಹಾಂ,
ಓಕೆ ಸರ್, ಈಗ ಸುಮಾರು ಜನ ಇದ್ದಾರೆ ಕುಡಿಯೋರು ಸರ್, ಅಂಥವ್ರು ಇಲ್ಲಿ ಬಂದರೆ ಬಿಡ್ಬೋದು ಅಂತ ಹೇಳ್ತಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂಥವ್ರಿಗೆ?
ಖಂಡಿತವಾಗ್ಲೂ ಬಿಡ್ಬೋದು ಸರ್. ಅಂಥವ್ರು ಬಂದು ಈ ತಾಯಿ ಸನ್ನಿಧಿಯಲ್ಲಿ ಒಂದು ಪ್ರಸಾದ ತಗೊಂಡು ಒಂದು ಕಾಯಿ ಕಟ್ಟಿಬಿಟ್ಟು ಒಂದು 5 ವಾರ ಕಾಯಿ ಕಟ್ಟಲಿ, ಏನಿಲ್ಲ ಎಲ್ಲೆಲ್ಲೋ ಹೋಗುತ್ತೆ. ಒಂದೊಂದು ಸಾವಿರ ರೂಪಾಯಿ ಕೊಡೋದೇನು ದೊಡ್ಡ ವಿಷಯ ಏನಲ್ಲ. ಒಂದು ದಿವಸಕ್ಕೆ ಸಾವಿರಾರು ರೂಪಾಯಿ ಕಳೆದು ಬಿಡ್ತೀವಲ್ಲ, ಒಂದು ದಿವಸಕ್ಕೆ 50,000 ರೂಪಾಯಿ ಕಳೆದು ಬಿಡ್ತೀವಲ್ಲ. ಹೆಂಡ್ತಿ ಮಕ್ಕಳು ಒಡವೆ ಒಡವೆ ಎಲ್ಲ ವಾಚು ಉಂಗುರ ಫೋನು ಎಲ್ಲ ಹಡೆ ಇಟ್ಕೊಂಡು ಜೀವನ ಹಾಳು ಮಾಡ್ಕೋತೀವಲ್ವ.
5 ಸಲ ಬಂದುಬಿಟ್ರೆ ಸಾಕು 5,000 ರೂಪಾಯಲ್ಲಿ. ಈಗೇನಿಲ್ಲ ಸರ್, ಹೆಂಗಸ್ರಿಗೆ ಫ್ರೀ ಕಾರ್ಡ್ ಇದೆ, ಯಾವುದೋ ಬಸ್ ಫ್ರೀ ಇದೆ. ಈಗ ನಮಗೆಲ್ಲ ಬಸ್ಸು ಬಂದುಬಿಟ್ರೆ ಆಯಿತು. ನಾನೇನೇ ದೇವ್ರು ಚೆನ್ನಾಗಿದ್ದೀನಿ, ಕಾರಲ್ಲಿ ಬಂದಿದ್ದೀನಿ, ಹೋಗ್ತೀನಿ. ಇಲ್ಲದೇ ಇದ್ದವರು ಬರ್ಬೋದು, ಏನಿಲ್ಲ, ಕಮ್ಮಿ ಆಗುತ್ತೆ. 1,000 ರೂಪಾಯಲ್ಲಿ ಕೆಲಸ ಮುಗ್ದೋಗ್ಬಿಡುತ್ತೆ. 5 ವಾರ ಬಂದರೆ ಸಾಕು, 5,000 ರೂಪಾಯಲ್ಲಿ ಕೆಲಸ ಮುಗ್ದೋಗುತ್ತೆ. ಯಾಕೆಂದರೆ ಈ ಇರೋ ಒಡವೆ ತಗೊಂಡೋಗಿ ಇಟ್ಕೊಂಡಿರೋರು ಇದ್ದಾರೆ, ಆಸ್ತಿ ಮಾರ್ಕೊಂಡಿರೋರು ಇದ್ದಾರೆ, ಮನೆ ಮಠ ಮಾರ್ಕೊಂಡಿರೋರು, ಹೆಂಡ್ತಿ ಮಕ್ಕಳೆಲ್ಲ ದೂರ ಆಗಿರೋರು ಇದ್ದಾರೆ. ಅಂಥವರೆಲ್ಲ ಬಂದು ಈ ತಾಯಿ ಹತ್ರ ನೋಡಬೇಕು, ಒಂದು ಒಳ್ಳೇದಾಗುತ್ತೆ. ಹೆಂಡ್ತಿ ಮಕ್ಕಳೆಲ್ಲ ಬಿಟ್ಟೋಗಿದ್ದಾರೆ, ಅಕ್ಕ ತಂಗಿರೆಲ್ಲ ಬಿಟ್ಟೋಗಿದ್ದಾರೆ. ಇಂಥವರೆಲ್ಲ ಬಂದು ಜೀವನ ಕಟ್ಕೊಳ್ಳೋಕ್ಕೆ ಇದೊಂದು ದಾರಿ. ಆ ತಾಯಿ ನಮ್ಮವ್ವ ಏನೋ ಅಲ್ಲಿಂದ ಮೈಸೂರಿಂದ ಅಲ್ಲಿ ಕರ್ಕೊಂಬಂದಿದ್ದಾಳೆ, ಅವಳಿಗೆ ಒಂದು ಇದಿತ್ತು, ಆ ಸೇವೆ ಮಾಡುವಂಥ ಒಂದು ಅವಕಾಶ ಇದೆ. ಒಳ್ಳೇದಾಗಲಿ, ಎಲ್ಲ ಬರೋರೆಲ್ಲ ಬಂದು ಇಲ್ಲಿ ಇದು ಮಾಡ್ಕೊಳ್ಳಿ. ಅದಕ್ಕೆ ನಾನೇ ಲೈವು ಮೈಸೂರಿಂದ ಬಂದಿದ್ದೀನಿ, ಸರಿನ್ರ? ಅದಕ್ಕೆ ನಾನೇ ಸಾಕ್ಷಿ. ಇನ್ನು ಈ ಜೀವ ಇರೋ ಗಂಟನೂ ಕುಡಿಬಾರ್ದು ಅಂತ ನಾನೇ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಏನಾದ್ರು ಆದರೆ ಆ ತಾಯಿ ಸನ್ನಿಧಿಲಿ ಇವತ್ತು ಹೇಳ್ತಿದ್ದೀನಿ ಕೇಳಿ, ಈ ಉಸಿರು ಇರೋ ಗಂಟನೂ ನೀನು ಕುಡಿಬಾರ್ದು. ನನ್ನ ಹಿಂದೆ ಮುಂದೆ ನನ್ನ ಫ್ರೆಂಡ್ಸು ಸಮಾಜಕ್ಕೆ ಹೇಳೋದು ಇದೇ ಸರ್, ನಾನು ಅಷ್ಟೇ, ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. 3 ಅವರ್ ತೂರಾಡಿಸ್ತದೆ ಅಷ್ಟೇ. ಬಟ್ ನಾನು ಕುಡ್ದಿದ್ದು ನನಗೆ ಸರಿ ಅನ್ನಿಸ್ತದೆ, ಸಮಾಜಕ್ಕೆ ಸರಿ ಅನಿಸಲ್ಲ. ಈಗ ನೀವೇ ನನ್ನ ಫ್ರೆಂಡು ಅಂದ್ಕೊಳ್ಳಿ, ನಾನು ಕುಡ್ದಿದ್ದು ನನಗೆ ಸರಿ ಅನ್ನಿಸ್ತದೆ, ನೀವು ಚೆನ್ನಾಗಿರ್ತೀರಿ, ನಿಮಗೆ ಸೇರ್ಸೋಕ್ಕಾಗಲ್ಲ ಅದನ್ನು. ಅದೇನು ಅಂದರೆ ನಾನು ಕುಡ್ದಿದ್ದು ನನಗೆ ಸರಿ ಅನ್ನಿಸ್ತದೆ, ಬಟ್ ಸಮಾಜಕ್ಕೆ ಅದು ಒಳ್ಳೆ ಕೊಡುಗೆ ಆಗಲ್ಲ. ಅದರಿಂದ ಏನು ಅಂತ ಅಂದರೆ ಒಳ್ಳೆದಾಗಿ ಬಾಳ್ಬಿಡುವ. ಒಂದು ಹಿರಿಯವರು ಒಂದು ಮಾತು ಹೇಳ್ತಾರೆ, ಹಂದಿ ಹಂಗೆ 6 ದಿವಸ ಬಾಳದ, ನಂದಿ ಹಂಗೆ 3 ದಿವಸ ಬಾಳುವ ಅಂತೇಳಿ. ಹಂಗಾಗಿ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಬಿಟ್ಟು ನಾವೆಲ್ಲ ಚೆನ್ನಾಗಿರೋಣ.
ಈ ಥರ ರಿಸಲ್ಟ್ ಸಿಗುತ್ತೆ ಅನ್ನೋದು ಗೊತ್ತೇ ಇರಲಿಲ್ಲ. ಅಲ್ಲಿಂದ ಬಂದು ಒಂದು ವಾರಕ್ಕೆಲ್ಲ ತೊಗೊಂಬಿಟ್ಟಿದ್ರು. ಬಟ್ ಬೇಜಾರಾಗೋಗಿತ್ತು ನನಗಂತೂ. ಈ ಸತಿ ನೋಡೋಣ ದೇವ್ರ ಮೇಲೆ ಭಾರ ಹಾಕಿ, ಸುಮಾರು ಸತಿ ಬಂದಿದ್ದೀವಿ ದೇವಸ್ಥಾನಕ್ಕೆ, ಅದೇ ಈ ಥರ ಇಲ್ಲಿ ಸೌಲಭ್ಯ ಇದೆ ಅನ್ನೋದು ಗೊತ್ತಿರಲಿಲ್ಲ. ನಾವು ಮೊಬೈಲಲ್ಲಿ ನೋಡಿಕೊಂಡು ಬಂದು ಇವರಿಗೆ ಇಲ್ಲಿ ಕೊಡಿಸಿರೋದು. ಇಲ್ಲಿಗೆ 5 ದಿನ, ಫಸ್ಟ್ನೇ ಸತಿ ಕೊಡಿಸಿದಾಗೂ ಒಂದು ದಿಸ್ಕು ಹೋಗ್ತಿರ್ಲಿಲ್ಲ. ಆದರೆ ಎಣ್ಣೆ ಬಿಟ್ಟಿಲ್ದವರು ಇವತ್ತು ಎಣ್ಣೆನೇ ಕುಡಿಲಿಲ್ದಂಗೆ 1.5 ತಿಂಗಳಿಂದ ಇದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ. ಆ ಅಮ್ಮನ ದಯೆಯಿಂದ ಅಷ್ಟೇ ಸಾಕು, ಬಿಟ್ಬಿಟ್ರೆ ಸಾಕು, ಅದರಿಂದ ಎಷ್ಟು ನೆಮ್ಮದಿ ಇರುತ್ತೆ ಮನೆಯಲ್ಲಿ.
ಮುಂಚೆ ಎಷ್ಟು ಕುಡಿತಾ ಇದ್ರು?
ಡೈಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅವರು ಡ್ಯೂಟಿ ಕೆಲಸಕ್ಕೆ ಅನ್ನೋದೇ ಹೋಗ್ತಾ ಇರಲಿಲ್ಲ. ಬರೀ ಒಂದು ವಾರ ಕೆಲಸ ಮಾಡಿದ್ರೆ ಇನ್ನೊಂದು 2-3 ದಿನ ಹೀಗೆ ಎಣ್ಣೆಯಲ್ಲೇ ಇದು ಮಾಡೋದು. ಕಂಟಿನ್ಯೂಸ್ ಆಗಿ ಒಂದು ವಾರ 4-5 ದಿನ ಕುಡ್ಕೊಂಡು ಅಲ್ಲೇ ಇರೋರು. ಆ ಥರ ಪರಿಸ್ಥಿತಿಯಲ್ಲಿ ಇಲ್ಲಿ ಬರೋ ದಿನಾನೂ ನಾನು ಬಾರ್ ಕಡೆಯಿಂದ ಬಾರ್ ಹತ್ರದಿಂದ ಎತ್ತಾಕೊಂಬರೋ ಥರ ಎತ್ತಾಕೊಂಬಂದಿದ್ದೀವಿ. ಅವರು ಅಲ್ಲೇ ಕುಡ್ದು ಅಲ್ಲೇ ಮಲಗಿದ್ರು. ಮನೆಗೆ ಅವಾಗ ಕರ್ಕೊಂಡೋಗಿ ಮಾರನೇ ಏನೂ ಗೊತ್ತಿಲ್ದಂಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಷ್ಟೇ ಕರ್ಕೊಂಬಂದಿರೋದು. ಇವಾಗ ನಾವು ಮುಂಚೆಗೆ ಹೇಳೋದ್ಕಿಂತ ಅವರೇನೇನೆ ದೇವಸ್ಥಾನಕ್ಕೆ ಇವಾಗ ಭಾನುವಾರ ಬಂತು ಅಂದರೆ ಸರಿ ನಡಿ ಹೋಗೋಣ ಅಂತಂತಾರೆ. ನನಗೆ ಅದು ತುಂಬ ಖುಷಿ. ಇಲ್ಲಾಂದ್ರೆ ಎಲ್ಲೂ ಹೋಗ್ತಾನೆ ಇರಲಿಲ್ಲ ಮನುಷ್ಯ ಇವರು. ಒಂದು ದೇವಸ್ಥಾನ ಅಂದಿದ್ರೆ ಅಲ್ಲಿ ಕಾಲೇ ಇಡ್ತಾ ಇರಲಿಲ್ಲ. ನಾನು ನಿಜವಾಗ್ಲೂ ಅದು ತುಂಬ ನನಗೆ ಖುಷಿ ಅಂದರೆ, ಎಲ್ಲೂ ದೇವಸ್ಥಾನಕ್ಕೆ ಒಂದು ಮನೆದೇವ್ರಿಗಾದ್ರೂ ಹೋಗ್ಬೇಕು ಅಂದ್ರೂ ಅವರು ನಾನು ಹೋಗ್ಬೇಕು, ನಾನು ಮನ್ಸಾರೆ ಹೋಗ್ಬೇಕು ಅಂತ ಇಲ್ದವರು ಇವತ್ತು ನಾನು ಇಲ್ಲ ನಾನು ಹೋಗ್ಬೇಕು ನಡಿ ಹೋಗೋಣ ಅಂತ ಮುಂಚೆಗೆ ಅವರೇ ರೆಡಿ ಆಗಿರ್ತಾರೆ.
ಮುಂಚೆ ಹೌದು ಸರ್, ಕುಡಿದ್ರೆ ಮಾಮೂಲಿ ಗಲಾಟೆ ಮಾಡ್ಕೊಳ್ಳೋದು ನೆಂಟಿಲ್ಲೋ. ಆಮೇಲೆ ಮಕ್ಳುಗಳು ಎಜುಕೇಷನ್ ಓದಬೇಕು, ಅವಕ್ಕೂ ಓದೋಕ್ಕೆ ಕೊಡ್ತಾ ಇರಲಿಲ್ಲ. ಕುಡಿದೆ ಏನಾನ ಸಣ್ಣ ಪುಟ್ಟ ಹೋದ್ರೆ ಅದಕ್ಕೇನೆ ಬೈಕೊಂಡು ಕೂತ್ಕೊಂಡ್ಬಿಡೋರು. ಬಟ್ ಇಲ್ಲಿ ಏನಂದ್ರೆ ನೆಮ್ಮದಿಯಾಗಿದ್ದೀವಿ ಇವಾಗ ಒಂದೂವರೆ ತಿಂಗಳಿಂದ ಆ ಯಮ್ಮನ ದಯೆಯಿಂದ ನೆಮ್ಮದಿಯಾಗಿದ್ದೀವಿ. ಏನು ಕೇಳೋದು ಇಲ್ಲ, ಅವ್ರು ಏನಾಯ್ತು ಇದೆ ಬರೇ ಒಂದು ಇದು ಮಾಡಿಕೊಂಡು ಆರಾಮಾಗಿದ್ದಾರೆ.
ಕೆಲಸ ಎಲ್ಲ ಹೋಗ್ತಾರೆ.
ಕೆಲ್ಸಕ್ಕೂ ಹೋಗ್ತಾರೆ. ದೇವ್ರ ದಯೆಯಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಉದಾಹರಣೆಗೆ ನಾವೇ ಇದ್ದೀವಿ, ಸುಮ್ಮನೆ ರಿಯಾಬು ಅದು ಇದು ಅಂತ ಹಾಕ್ಕೊಂಡು ಲಕ್ಷಾಂತರ ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ. ಅದರಿಂದ ಏನೇ ಪ್ರಯೋಜನ ಇಲ್ಲ. ಅಲ್ಲಿ ಬರೀ ಊಟ ತಿನ್ನೋಕೆ ಒಂದು ಕೊಡ್ತಾರೆ ಹೊರತು, ಆಮೇಲೆ ಒಂದು ಮಾತ್ರೆ ಅನ್ನೋದೊಂದು ಕೊಡ್ತಾರೆ. ಬಟ್ ಇದು ಕುಡ್ತಾ ಬಿಡ್ಸೋಕ್ಕಂತೂ ಏನೂ ಕೊಡೋದಿಲ್ಲ. ಅಲ್ಲಿ ಹಾಕಿ ನೀವು ದುಡ್ಡನ್ನು ಹಾಳು ಮಾಡೋದಕ್ಕೆ ಅನ್ಕೊಳೋದಕ್ಕಿಂತ ಈ ಅಮ್ಮನ ನಂಬಿಕೆ ಅಂದ್ಕೊಂಡು ಬಂದು ಇಲ್ಲೊಂದು ಔಷಧಿ ಕುಡಿಸೋದ್ರಿಂದ ಅವರಿಗೆ ತುಂಬ ಒಳ್ಳೇದಾಗುತ್ತೆ. ಅದೊಂದು ಕೇಳ್ಕೊತೀನಿ, ಸುಮ್ಮನೆ ರಿಯಾಬ್ ಅದು ಇದು ಅಂತ ಹೋಗ್ಬಿಟ್ಟು ಜನಗಳು ಮಾತ್ರ ದುಡ್ಡು ಮಾತ್ರ ಹಾಳು ಮಾಡ್ಕೋಬೇಡಿ. ಇಲ್ಲಿ ಅಮ್ಮನ ತಾವು ಬಂದಾಗಿಂದ ಪವಾಡ ಏನು ಅಂತಂದರೆ, ನಾವು ಬಂದು ಇಲ್ಲಿ ಫಸ್ಟ್ ಇದು 5ನೇ ವಾರ ನಾನು ಕುಡಿಸ್ತಾ ಇರೋದ್ರಿಂದ ನನಗೆ ಅನುಭವ ಆಗಿರೋದು. ಆ ಅಮ್ಮನ ನಾನು ಇಲ್ಲಿ ಬಂದಾಗೂ ಕೇಳ್ಕೊಂಡು, ಅಮ್ಮ ನಿನ್ನ ಸನ್ನಿಧಿಯಿಂದ ಬಿಟ್ಬಿಟ್ಟು, ಅವರು ಒಂದು 2 ದಿನವೂ ಎಣ್ಣೆ ಬಿಟ್ಟು ಇಲ್ದವರು ಇವತ್ತು ತಿಂಗ್ಳಾರ್ಗಟ್ಟಲೆ ಎಣ್ಣೆ ಬಿಟ್ಟಿದ್ದಾರೆ ಅಂದ್ರೂ, ನಾನು 6 ತಿಂಗಳು ಒಂದು 9 ತಿಂಗಳು ತನಕನೂ ರಿಯಾಬ್ಗೆ ಅಂತ 3-3 ಸತಿ ಹಾಕಿದ್ದೀನಿ. ಬಂದು ಒಂದು 2 ದಿನಕ್ಕೆ ಮತ್ತೆ ರಿಟರ್ನು ನಾನು ಅವ್ರನ್ನೆಲ್ಲನೂ ಕೇಳು ಇದ್ದೀನಿ, ಏನಕ್ಕೆ ನಿಮ್ಗೆ ಇದನ್ನ ಮಾಡಿ ನಾವು 30,000 ದುಡ್ಡು ಕಟ್ಟಿ ಇವಾಗ ಯಾಕೆ ಈ ಥರ ಮಾಡಿದ್ದೀರಾ ಅಂತ ಅವ್ರನ್ನೂ ಕೇಳಿದಾಗ ಅವ್ರೊಂದೇ ಹೇಳೋದು, ಏನೂ ಇಲ್ಲ, ಆಮೇಲೆ ನಾವು ಊಟ ಮಾಡೋಕ್ಕೆ ಮಾತ್ರ ಕೊಡ್ತೀವಿ, ಆದರೆ ಎಣ್ಣೆ ಬಿಡೋಕ್ಕೆ ಅಂತಲೇ ಕೊಡಲ್ಲ ಅಂತ. ಹಂಗಂದ್ರೆ ಏನಕ್ಕೆ ಜನಕ್ಕೆಲ್ಲ ಆ ಥರ ಮೋಸ ಮಾಡಬೇಕು? ಅದ್ರ ಬದಲು ನೀವು ಹೇಳ್ಬಿಡ್ಬೇಕು ನಾವಿಂದ. ಅದೇ ಬದಲು ನಾವೇ ಒಂದು ಕೂಡಾಕೊಂಡು ರೂಮಲ್ಲಿ ಕೂಡಾಕೊಂಡ್ರು ಅದನ್ನ ಬಿಡಿಸ್ಕೋಬೋದಲ್ವ? ಈ ಥರ ದುಡ್ಡನ್ನು ಜನ ಕಳ್ಕೊತವ್ರೆ ಹೊರತು ಇಲ್ಲ ಅಮ್ಮನ ಪವಾಡ ಇದೆ ಅನ್ನೋದು ಯಾರಿಗೂ ಇಲ್ಲ. ನಾವೇ ಎಷ್ಟೋ ಸತಿ ಬಂದು ಹೋದರೂ ನಮಗೆ ಗೊತ್ತಿರಲಿಲ್ಲ. ನಾನು ಮೊಬೈಲಲ್ಲಿ ನೋಡಿ ಆಮೇಲೆ ಇದೇನು ನಾವು ಹೋಗ್ತಾ ಇರ್ತೀವಲ್ವ ಈ ದೇವಸ್ಥಾನಕ್ಕೆ ಅಂತ ಹೇಳಿ ಫೋನ್ ಮಾಡಿ ನಾನು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದೆ. ಇದು ಅಮ್ಮನಿಗೆ ಇಲ್ಲಿ ಕಟ್ಟಡಕ್ಕೋಸ್ಕರ ಇವ್ರು ತಗೊತಾ ಇದ್ದಾರೆ ಹೊರತು ಅನಿವಾರ್ಯವಾಗಿ ಏನಕ್ಕೂ ಇದು ಮಾಡ್ತಾ ಇಲ್ಲ. ನನಗೆ ಆ ಕಟ್ಟಡ ನಮ್ಮ ತೃಪ್ತಿ. ಇವಾಗ ನಾನು ಹೋಗಲ್ಲಿಲ್ಲ ಸಾವಿರಾರು ರೂಪಾಯಿ ಇಟ್ಟಿದ್ದೀನಿ, ಅದು ನಮಗೆ ಇದಾಗಿಲ್ಲ. ಇವತ್ತು ಅಮ್ಮನಿಗೆ ಅಂತ ನಾವು ಭಕ್ತಿಯಿಂದ ಕೊಡೋದ್ರಿಂದ ಏನು ತಪ್ಪೇನಿಲ್ಲ. ಆ ಅಮ್ಮನ ಪವಾಡ ಇದೆ, ಅದೇ ಥರ ನನಗಿದೆ. ಅವು ಇವಾಗೂ ಅಷ್ಟೇ ಕೇಳೋದು. ಇವಾಗೂ ಇವರು ಎಣ್ಣೆ ಇದು ಆಲ್ಕೋಹಾಲ್ ಇವಾಗ ಸ್ಟಾಪ್ ಮಾಡಿದ್ರು ಅಷ್ಟೇನೆ. ಈಗ ಒಂದು ತಿಂಗಳು 1.5 ತಿಂಗಳಿಂದ ಹೇಗೆ ಬಿಟ್ಟಿದ್ದಾರೋ ಹಂಗೆ ಕಂಟಿನ್ಯೂಸ್ ಹಾಗೆ ಇದ್ಬಿಟ್ಟೆ. ನನ್ನ ಕೈಲಿ ಎಷ್ಟಾಗುತ್ತೋ ಆ ಅಮ್ಮನಿಗೆ ಬಂದು ನಾವು ತೃಪ್ತಿಯಿಂದ ನಾವು ಪೂಜೆ ಮಾಡಿಸ್ತೀವಿ.
ಹೆಂಗಿತ್ತಮ್ಮ?
ಮೊದಲು ಸ್ವಲ್ಪ ಕುಡಿತಾ ಇದ್ದೆ, ಇವಾಗ ಪರವಾಗಿಲ್ಲ.
ಅಲ್ಲ, ಸ್ವಲ್ಪ ಅಂತಲ್ಲ, ಮೊದ್ಲು ಹೆಂಗ್ ಕುಡಿತಾ ಇದೆ? ಬೆಳಗ್ಗೆ ಡೈಲಿ ಕುಡಿತಾ ಇದ್ರಾ?
ಹಾಂ, ಡೈಲಿ ಕುಡಿತಾ ಇದ್ದೆ.
ಬೆಳಗ್ಗೆನೆ ಕುಡಿತಾ ಇದ್ನಾ? ಏನ ಮೊದ್ಲು ಹೆಂಗಿತ್ತು, ಇವಾಗ ನಿನ್ಗೆ ಹೆಂಗೈತಪ್ಪ? ಅವ್ರು ಹಾ,
ನನ್ನ ಬಾಡಿ ಕರೆಕ್ಟಾಗಿದೆ. ಏನಿಲ್ಲ, ಇಷ್ಟೆಲ್ಲ ವೈಬ್ರೇಷನ್ ಆಗ್ತಾಯಿತ್ತು, ಇವಾಗ ಏನಿಲ್ಲ, ಕರೆಕ್ಟಾಗಿದೆ.
ವೈಬ್ರೇಷನ್ ಜಾಸ್ತಿ ಆಗ್ತಾ ಇತ್ತಾ?
ಇವಾಗ ಏನಿಲ್ಲ, ಕರೆಕ್ಟಾಗಿದೆ. ಊಟನೂ ಕರೆಕ್ಟಾಗಿ ಸೇರಿಸ್ತಾಯಿದೆ.
ಹ್ಮ್.
ಕುಡಿಯೋದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಇವಾಗ?
ಇಂಟ್ರೆಸ್ಟ್ ಇಲ್ಲ, ಹೋಗ್ತಾ ಇಲ್ಲ.
ಕುಡಿಬೇಕನ್ಸಲ್ವ ಇವಾಗ?
ಇಲ್ಲ ಅನ್ಸಲ್ಲ. ಅಲ್ಲಿ ಯಾರನ್ನ ಕುಡಿತಿದ್ರೆ ನಾನು ಸ್ಪ್ರೈಟ್ ಕುಡಿತೀನಿ ಅಂತ ಅದು ಮಾತ್ರ ಮುಟ್ಟಕ್ಕೆ ಹೋಗ್ತಿಲ್ಲ. ಆ ಸ್ಮೆಲ್ಗೆ ಇರೋಕ್ಕಾಗಲ್ಲ.
ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹಾಂ
ಫ್ರೆಂಡ್ಸಲ್ಲಿ ಹೋಗ್ತೀನಿ, ಆದರೆ ಸ್ಪ್ರೈಟ್ ಕುಡ್ಕೊತೀನಿ, ಅದು ಮಾತ್ರ ಕುಡಿಯೋಕೆ ಹೋಗಲ್ಲ. ಸ್ಮೆಲ್ಗೆ ಇರೋಕ್ಕಾಗಲ್ಲ, ಬಂದ್ಬಿಡ್ತೀನಿ.
ಕೆಲವ್ರು ಹೇಳ್ತಾರೆ, ಏ ಸುಮ್ಮನೆ ಅಪ್ಪ ಅದು ಆಗಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನನಗೆ ಹೇಳಿದ್ರೆ ನಮ್ಮ ಮನ್ಸಿಗೆ ಬಂದಿರಲ್ಲ ಇಷ್ಟೇ ಆಗುತ್ತೆ ಇಲ್ಲ,
ಇಲ್ಲ ಇಲ್ಲ ಸರ್.
ಮೇಡಮ್ ಕೆಲವರೆಲ್ಲ ಹೇಳ್ತಾರೆ ಇದೇನು ವರ್ಕ್ ಆಗಲ್ಲ, ಸುಮ್ಮನೆ ದುಡ್ಡು ತಗೋತಾರೆ ಅಂತ.
ಕುಡಿಯೋಕ್ಕಾಗ್ತಾಯಿಲ್ಲ.
ಹೌದಾ ನಿಮ್ಗೆ ಹಂಗ ಅನ್ಸ್ತಾ?
ಇಲ್ಲ ಸರ್, ಇಲ್ಲ ಸರ್, ಪರವಾಗಿಲ್ಲ.
ಹಾಂ, ಇಲ್ಲೇಂದ್ರೆ ವೇಸ್ಟ್ ಅನ್ಸ್ತಾ ಮೇಡಮ್ ಈ ಒಂದು ದುಡ್ಡು ಕೊಡೋದು ನೀವು?
ಇಲ್ಲ ಸರ್, ಇಲ್ಲ ಸರ್, ಪರವಾಗಿಲ್ಲ.
ಇಲ್ಲ ಇಲ್ಲ.
ಇದು ಕುಡಿಯೋದ್ರಿಂದ ಸ್ವಲ್ಪ ಯೂಸ್ ಆಗ್ತಾಯಿದೆ.
ಮುಂಚೆ ಎಲ್ಲಾದರೂ ರಿಹ್ಯಾಬ್ ಸೆಂಟರ್ ಎಲ್ಲ ಸೇರಿಸಿದ್ರಾ?
ಇಲ್ಲ ಇಲ್ಲ, ಇಲ್ಲ ಸರ್.
ಇವಾಗ ಬಿಟ್ಬಿಟ್ಟಿದ್ದಾರೆ.
ಬಿಟ್ಬಿಟ್ಟವ್ರು, 3 ವಾರದಿಂದ ಬರ್ತಾಯಿದ್ವಿ, ಬಿಟ್ಬಿಟ್ಟವ್ರು.
ಎಷ್ಟು ಖುಷಿ ಆಗ್ತಿದೆ ಮೇಡಮ್, ಯಾಕಂದ್ರೆ ಮುಂಚೆ ಕುಡ್ಕೊಂಡು ಈ ಗಲಾಟೆ ಮಾಡೋದೆಲ್ಲ ಇರುತ್ತೆ.
ಮೊದಲು ಗಲಾಟೆ ಮಾಡ್ತಾಯಿದ್ರು ಮನೇಲೆಲ್ಲ, ಇವಾಗ ನೆಮ್ಮದಿಯಾಗಿದ್ದೀವಿ ಸರ್.
ನೆಮ್ಮದಿಯಾಗಿದ್ದೀರಾ?
ಹ್ಞೂ ನೆಮ್ಮದಿ.
ಓಕೆ. ಈಗ ತುಂಬ ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ, ಕುಡಿಯೋದಿದ್ದಾರೆ ಮಾಡ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಮೇಡಮ್ ಇಲ್ಲಿ ಬಂದರೆ ಕಮ್ಮಿ ಆಗುತ್ತೆ?
ಹ್ಞೂ ಇಲ್ಲಿ ಬಂದರೆ ಸ್ವಲ್ಪ ಕಡಿಮೆ ಆಗ್ತಾರೆ ಸರ್, ಒಳ್ಳೆ ಆರೋಗ್ಯವಾಗಿ ನೆಮ್ಮದಿಯಾಗಿರ್ತಾರೆ ಮನೆಯಲ್ಲಿ.
ಓಕೆ, ಇಲ್ಲಿ ಬಂದರೆ ಕರ್ಕೊಂಡು ಬನ್ನಿ ಅಂತ ಹೇಳ್ತೀರಾ?
ಹ್ಞೂ, ಕರ್ಕೊಬನ್ನಿ ಅಂತ ಹೇಳ್ತೀವಿ.
ತಗೊಳ್ಳಿ, ಕುಡಿ.
ಬೆಳಗ್ಗೆ 6 ಗಂಟೆಗೆ ಬರ್ತಾರೆ.
ಕುಡಿತಾ ಇದ್ದೀರಾ?
ಕುಡಿದ ಬೆಳಗ್ಗೆ 2 ಗಂಟೆ ರಾತ್ರಿಗೆ ಕುಡಿದು.
ಹೌದು. ಇವಾಗ ಫ್ರೆಂಡ್ಸ್ ಜೊತೆ ಹೋಗೋದು
ಇವಾಗಿಲ್ಲ, ಏನಿಲ್ಲ.
ಏನಿಲ್ಲ,
ಹ್ಞೂ, ಬರಲ್ಲ ಸರ್. ಅಕಸ್ಮಾತ್ ಏನು ಸ್ಮೆಲ್ ಬಂದರೆ ನಾನು ವಾಮಿಟ್ ಆಗೋದು ನನಗೆ.
ವಾಮಿಟ್ ಆಗಿಬಿಡುತ್ತೆ. ಈ ರಿಹ್ಯಾಬ್ ಸೆಂಟ್ರಲ್ಲಿ ಸೇರಿದ್ರಾ ಮುಂಚೆ? ರಿಹ್ಯಾಬ್ ಸೆಂಟ್ರಲ್ಲಿ ಹೋಗಿದ್ರಾ?
ಇಲ್ಲ,
ಇಲ್ವಾ ಸರ್? ಇದು ತುಂಬ ಜನ ಕುಡಿತಾರೆ, ಇಲ್ಲಿ ಬಂದರೆ ಕಮ್ಮಿ ಆಗುತ್ತಂತೀರಾ ಅವರಿಗೆ?
ಕಮ್ಮಿ ಆಗುತ್ತೆ ಸರ್. ಈಗ ನಮ್ಗೆ ವಾರದಿಂದ ಲಕ್ಷ್ಮ 3 ಟೈಮ್ ಊಟ ಮಾಡ್ತಾನೆ, ಆರಾಮಾಗಿದ್ದೀವಿ.
ಏನು ಹೇಳ್ತೀರಾ? ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀರಾ?
ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀವಿ. ಹೋಟ್ಲಿದೆ, ಹೋಟ್ಲ್ ನಡ್ಸ್ಕೊಂಡು ಆರಾಮಾಗಿದ್ದೀವಿ.
ಮುಂಚೆ ಏನು ಮಾಡ್ತಿದ್ರಿ? ಫುಲ್ ಕುಡ್ಕೊಂಡು ಈ ಕೆಲಸ ಗಿಲ್ಸ ಏನು ಮಾಡ್ತಿಲ್ಲ ಆಯ್ತಾ?
ಇಲ್ಲ, ಮಾಡ್ತಾಯಿಲ್ಲ.
ಪರವಾಗಿಲ್ಲ ಸರ್.
ಓಕೆ. ಮುಂಚೆ ಎಷ್ಟು ಕುಡಿತಾ ಇದ್ರಮ್ಮ?
ಮುಂಚೆ ತುಂಬಾ ಇತ್ತು ಸರ್.
ತುಂಬ ಅಂದರೆ?
ತುಂಬ ಅಂದರೆ ಮಾರ್ನಿಂಗು, ಆಫ್ಟರ್ನೂನು, ಈವ್ನಿಂಗು, ಎಲ್ಲ ಎಲ್ಲಿ ಎವ್ರಿ ಟೈಮ್.
ಹಾಂ ಹಾಂ, ಹೌದಾ?
ಈಗ ಪರವಾಗಿಲ್ಲ ಸರ್.
ಅಂದರೆ ಕುಡ್ಕೊಂಡು ಗಲಾಟೆ ಎಲ್ಲ ಮಾಡ್ತಾ ಇದ್ರಾ?
ಹಾಂ, ಇತ್ತು ಸರ್, ಸ್ವಲ್ಪ ಇತ್ತು ಸರ್.
ಅಂದರೆ ರಿಹ್ಯಾಬ್ ಸೆಂಟ್ರೆಲ್ಲ ಸೇರಿಸಿದ್ರೆ ಎಲ್ಲಾದರೂ ಬೇರೆ ಕಡೆ ಎಲ್ಲಾದರೂ?
ರಿಹಾಬ್ಗೆ ಇಲ್ಲ ಸರ್, ಸೇರಿಸಿರ್ಲಿಲ್ಲ.
ಹ್ಞೂ ಹ್ಞೂ,
ನಮ್ಗೆ ಅಷ್ಟ್ರಲ್ಲಿ ಇಲ್ಲಿ ಗೊತ್ತಾಯಿತು. ಅದಕ್ಕೆ ಇಲ್ಲಿ ದೇವ್ರ ಸನ್ನಿಧಾನ ಅಲ್ವರ, ಹಂಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾವು ಇಲ್ಲಿ ಬಂದ್ವಿ ಸರ್.
ಹೌದು. ಓಕೆ.
ಹ್ಞೂ.
ಈ ಔಷಧಿ ಕುಡ್ದಾದ್ಮೇಲೆ ಒಂದು ದಿನ ಕುಡ್ದಿಲ್ಲ ಅವರು?
ಇಲ್ಲ ಸರ್, ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಜನ್ರಲ್ ರಿಕವರ್ ಆಗ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ. ಚೆನ್ನಾಗಿ ಊಟ ಮಾಡ್ತಾರಂತೆ, ಹೌದಾ? ಕೆಲವರು ಹೇಳ್ತಾರೆ.
ಹಾಂ, ಊಟ ಎಲ್ಲ ಪರವಾಗಿಲ್ಲ ಸರ್, ಊಟ ಎಲ್ಲ ಪರವಾಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಕೊಡೋ ದುಡ್ಡಿಗೇನು ಮೋಸ ಇಲ್ಲ ಇಲ್ಲಿ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.